Hi friends, so ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಪುಟ್ಟ ಡಿಸ್ಕ್ಲೇಮರ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು. ಸೊ ಅದೇನಪ್ಪ ಅಂದರೆ, ಈ ಒಂದು ವಿಡಿಯೋ ಬಂದ್ಬಿಟ್ಟು ಒನ್ ಮಂತ್ ಬ್ಯಾಕ್ ನಾವು ನಾನು ಶೂಟ್ ಮಾಡಿದ್ದು, ಬಟ್ ಪೋಸ್ಟ್ ಮಾಡೋಕ್ಕಾಗಲಿಲ್ಲ because ಈ ಈ ವಿಡಿಯೋನ ಶೂಟ್ ಮಾಡಿ ಒಂದೇ ವಾರಕ್ಕೆ ನಮಗೆ ಓನರ್ ಬಂದ್ಬಿಟ್ಟು ಹೇಳಿದ್ರು ಮನೆ ಖಾಲಿ ಮಾಡಬೇಕು ಅಂತ. ಸೊ ಆ ಟೈಮಲ್ಲಿ ಈ ವಿಡಿಯೋ ನಾನು ಪಬ್ಲಿಷ್ ಮಾಡಲೋ ಬೇಡವೋ ಅನ್ನೋದು ತುಂಬ ಕನ್ಫ್ಯೂಷನ್ ಇತ್ತು. ಬಟ್ ಅಟ್ ಲಾಸ್ಟ್ ಇವಾಗ ಅನ್ನಿಸ್ತು, ಓಕೆ, ಇವ ಈ ವಿಡಿಯೋನ ಇವಾಗ ಹಾಕಿದ್ರು ಅಟ್ಲೀಸ್ಟ್ ನನಗಲ್ಲಾಂದ್ರೂ ಬೇರೆಯವ್ರಿಗಾದ್ರೂ ಯೂಸ್ ಆಗುತ್ತೆ. ಅದನ್ನು ಈ ವಿಡಿಯೋನ ನೋಡ್ಕೊಂಡು ತುಂಬ ಜನ ಸಾಕಷ್ಟು ಅಂದರೆ ಬೈ ಚಾನ್ಸ್ ನೀವೇನಾದರೂ ತಗೋಬೇಕು ಅಂತಂದರೆ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೇಸಿಕಲಿ ಇದರಲ್ಲೆಲ್ಲ ಬಂದ್ಬಿಟ್ಟು ಕಿಚನ್ಗೆ ಯೂಸ್ ಆಗುವಂಥದ್ದು, ಕಿಚನ್ನ ಡೆಕೋರೇಟ್ ಮಾಡುವಂಥದ್ದು ಕೆಲವೊಂದು ಐಟಮ್ಸ್ನ ತರಿಸಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಷಯ, ಯಾವುದೇ ಥರದ ಕೊಲ್ಯಾಬರೇಷನ್ ಅಲ್ಲ, ನಾನು ನನ್ನ ಸ್ವಂತ ದುಡ್ಡಿಂದ ತರಿಸಿರೋದು ನಮ್ಮ ಈ ಮನೆಯ ಕಿಚನ್ನ ಡೆಕೋರೇಟ್ ಮಾಡೋದಕ್ಕೆ. ಬಟ್ ಇವಾಗ ಅದು ಮಾಡೋದೋ ಬೇಡವೋ ಅನ್ನೋದೊಂದು ದೊಡ್ಡ ಕ್ವೆಶನ್ ಮಾರ್ಕ್ ಆಗಿದೆ. Because ಇನ್ನೊಂದು ಪ್ರಾಬ್ಲಿ ಇನ್ನೊಂದು one and half months two months ಇರ್ತೀವೇನೋ. So ನಿಮ್ಗೆ ಏನಾದರೂ ಮಾಡಬೇಕು, ಮಾಡಿ ಸುಪ್ರಿಯಾ ಚೆನ್ನಾಗಿರುತ್ತೆ, ನಾವು ನೋಡಬೇಕು ಅಂತಂದರೆ ಕಾಮೆಂಟ್ ಮೂಲಕ ತಿಳಿಸಿ, ಆವಾಗ ಡೆಫಿನೆಟ್ಲಿ ಮಾಡ್ತೀನಿ. ಸೊ ಎಸ್, ಈ ಕಿಚನ್ದು ಏನು ರೆನೋ ಅಂದರೆ ಒಂದು ಮೇಕ್ ಓವರ್ ಏನಿದೆಯೋ ಅದು ನಿಮ್ಮ ಕಾಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಆ್ಯಂಡ್ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಆ್ಯಂಡ್ ಹಾಗೆಯೇ ಮಕ್ಳಿಗೂ ಕೂಡ ಸ್ವಲ್ಪ ಸನ್ಸ್ಕ್ರೀನ್ ಅಪ್ಲೈ ಮಾಡೋಣ ಅಂತ, because ನಾವು ಮಾತ್ರ ಅಲ್ಲ, ಮಕ್ಳಿಗೂ ಸನ್ಸ್ಕ್ರೀನ್ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅವರ ಬಾಡಿ ಕೂಡ ತುಂಬಾ ಟ್ಯಾನ್ ಆಗುತ್ತೆ, because ಸಿಕ್ಕಾಪಟ್ಟೆ ಬಿಸಿಲಿದೆಲ್ಲ ಹೊರಗಡೆ. ಸೊ ನಾರ್ಮಲಿ ನೀವು ಲೈಕ್ ಈ ಥರ ಸಮ್ಮರಲ್ಲ ಅಂದ್ರೂ ಕೂಡ ನಾರ್ಮಲ್ ಬೇರೆ ಸೀಸನಲ್ಲಿ ಕೂಡ ಸನ್ಸ್ಕ್ರೀನ್ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಈ ಸಮ್ಮರಲ್ಲಂತೂ ಮಿಸ್ ಮಾಡೋ ಹಾಗೆ ಇಲ್ಲ. ಸೊ ಸನ್ಸ್ಕ್ರೀನ್ ಅಪ್ಲೈ ಮಾಡ್ತಾಯಿದ್ದೀನಿ.
ಆ್ಯಂಡ್ ಫ್ರೆಂಡ್ಸ್, ನೀವೇನಾದರೂ ಇದುವರೆಗೂ ನಿಮ್ಮ ಮಗುಗೆ ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಸ್ಟಾರ್ಟ್ ಮಾಡಿ. Because ತುಂಬಾ ಮುಖ್ಯ ಸನ್ಸ್ಕ್ರೀನ್ ಲೋಷನ್. ಬಿಸಿಲಿಂದ ಸ್ಕಿನ್ ತುಂಬ ಬೇಗ ಹಾಳಾಗುತ್ತೆ. ಸೊ ಸ್ಕಿನ್ನ ಪ್ರೊಟೆಕ್ಟ್ ಮಾಡುವಂಥ ಕೆಲಸ ಮಾಡೋದು ಸನ್ಸ್ಕ್ರೀನ್ ಲೋಷನ್. ಸೊ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆ್ಯಂಡ್ ಸೊ ಇದು ಬಂದು Mamaearth ಅವ್ರದ್ದು milky soft mineral based sunscreen for babies. And ಇದರಲ್ಲಿ ಬಂದು ಓಟ್ಸ್ ಇದೆ, ಮತ್ತು ಮಿಲ್ಕ್ ಇದೆ, ಕ್ಯಾಲೆಡುಲಾ ಇದೆ. ಸೊ ಇದೆಲ್ಲ ಇರೋದ್ರಿಂದ ತುಂಬಾ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಮಾಡಿದ್ದಾರೆ. ಆ್ಯಂಡ್ ಇದು ಬಂದು ಸೇಫ್ ಸರ್ಟಿಫೈಡ್ ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಇದೆ. ಯಾವುದೇ ಥರದ ಟಾಕ್ಸಿನ್ ಪ್ಯಾರಬಿನ್ ಏನೂ ಹಾಕ್ದಂತೆ ಮಾಡಿರುವಂಥದ್ದು, specially for babies. So use ಮಾಡ್ಬೋದು. ಇದು ಬಂದು ನಿಮಗೆ ಲೈಕ್ ಝೀರೋ ಮಂತ್ಸಿಂದ ಹಿಡಿದು ಟೆನ್ ಇಯರ್ಸ್ ತನಕ ಮಕ್ಕಳಿಗೆ ಈ ಒಂದು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಫ್ರೆಂಡ್ಸ್, ಈ ಒಂದು ಸನ್ಸ್ಕ್ರೀನ್ ಲೋಷನಲ್ಲಿ ಬಂದು S P F thirty P A triple plus ಕೂಡ ಇದೆ. ಸೊ ಇದರಲ್ಲಿ ಬೇಸಿಕಲಿ ಮಿಲ್ಕ್ ಇರೋದ್ರಿಂದ ಮಿಲ್ಕ್ ಏನು ಮಾಡುತ್ತೆ ಅಂದರೆ ಸ್ಕಿನ್ನ ತುಂಬಾ ಸ್ಮೂತ್ ಮಾಡುತ್ತೆ. ಹಾಗೂ ಓಟ್ಸ್ ಏನು ಮಾಡುತ್ತಪ್ಪ ಅಂದರೆ ಸ್ಕಿನ್ನ ಮಾಯ್ಶ್ಚರ್ ಮಾಡುತ್ತೆ ಚೆನ್ನಾಗಿ, ತುಂಬಾ ಚೆನ್ನಾಗಿ ಮಾಯ್ಶ್ಚರ್ ಮಾಡುತ್ತೆ. ಮತ್ತು ಈ ಒಂದು ಸನ್ಸ್ಕ್ರೀನ್ ತುಂಬಾ ಲೈಟ್ ವೇಟ್ ಹಾಗೂ ವಾಟರ್ ರೆಸಿಸ್ಟೆಂಟ್ ಕೂಡ ಇದೆ.
ಹಾಗೂ ಇದನ್ನು ಎಲ್ಲ ಸ್ಕಿನ್ ಟೈಪರು ಕೂಡ ಯೂಸ್ ಮಾಡ್ಬೋದು. Dry skin, natural skin, oily skin, ಎಲ್ಲ ಸ್ಕಿನ್ ಟೈಪರು ಕೂಡ ಈ ಒಂದು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತೇ ಇದೆ, ಲೈಕ್ ಮಾಮಾ ಮಾಮಾ ಪ್ರಾಡಕ್ಟ್ಸಲ್ಲಿ ಯಾವುದೇ ಥರದ ಹಾರ್ಮ್ಫುಲ್ ಕೆಮಿಕಲ್ಸ್ ಯೂಸ್ ಮಾಡ್ದಂತೆ ತುಂಬ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡಿರ್ತಾರೆ. ಆ್ಯಂಡ್ ಎಲ್ಲ ಮಾಮಾಅರ್ತ್ ಪ್ರಾಡಕ್ಟ್ಸ್ನು ನೀವು Amazon, Flipkart, Nykaa, Purplle dot ಕಾಮಲ್ಲಿ purchase ಮಾಡ್ಬೋದು. ಇನ್ಫ್ಯಾಕ್ಟ್ ಈ ಮಾಮಾಅರ್ತ್ ಪ್ರಾಡಕ್ಟ್ಸ್ನ ನೀವು Mamaearth app ಅಥವಾ Mamaearth ವೆಬ್ಸೈಟಲ್ಲೇ ಕೂಡ ಹೋಗಿ ಪರ್ಚೇಸ್ ಮಾಡ್ಬೋದು. ಇನ್ಫ್ಯಾಕ್ಟ್ ನನ್ನ ಈ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಅಷ್ಟು ಡಿಸ್ಕೌಂಟು ಕೂಡ ಸಿಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ Mamaearth ಅವ್ರದ್ದು ತುಂಬ ಗುಡ್ನೆಸ್ ಇನಿಷಿಯೇಟಿವ್ಸ್ ಇದೆ. ಸೊ ಬೇಸಿಕಲಿ ಒಂದು ಇನಿಷಿಯೇಟಿವ್ ಏನಪ್ಪ ಅಂದರೆ ಅದು ಪ್ಲಾಸ್ಟಿಕ್ ಪಾಸಿಟಿವ್ ಇನಿಷಿಯೇಟಿವ್. ಸೊ ಅವ್ರು ಎಷ್ಟು ಪ್ಲಾಸ್ಟಿಕ್ನ ಬಳಸ್ತಾರೋ ಅದಕ್ಕಿಂತ ಹೆಚ್ಚು ಪ್ಲಾಸ್ಟಿಕ್ನ ಅವರು ರೀಸೈಕಲ್ ಮಾಡ್ತಾರೆ. ಸೊ ಒಂಥರ ಪ್ಲಾಸ್ಟಿಕ್ ಪಾಸಿಟಿವ್ ಬ್ರ್ಯಾಂಡ್ ಅಂತಲೇ ಕರಿಬೋದು. ಇನ್ಫ್ಯಾಕ್ಟ್ ಏನಪ್ಪ ಅಂದರೆ Mamaearth ಬಂದ್ಬಿಟ್ಟು ನಮ್ಮ ಇಂಡಿಯನ್ ಬ್ರ್ಯಾಂಡ್. ಸೊ ಆದಷ್ಟು ನಮ್ಮ ಇಂಡಿಯನ್ ಬ್ರ್ಯಾಂಡ್ ಪ್ರಾಡಕ್ಟ್ಸ್ನ ತಗೊಂಡ್ರೇ ಒಳ್ಳೆಯದು ಅಂತ ನಂಗೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಅವರ ಇನ್ನೊಂದು ಗುಡ್ನೆಸ್ ಇನಿಷಿಯೇಟಿವ್ ಏನಪ್ಪ ಅಂದರೆ tree planting initiative. So like ನೀವು ಯಾವಾಗಲೇ Mamaearth purchase ಮಾಡಿದ್ರು ಅವರು ನಿಮ್ಮ ಪರ್ಚೇಸ್ನ ಒಂದು ಟ್ರೀನ ಪ್ಲಾಂಟ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಆ ಟ್ರೀನ ಪ್ಲಾಂಟ್ ಮಾಡಿರೋವಂಥ ಜಿಯೋ ಲೊಕೇಶನ್ ಮತ್ತು ಯಾವ ಸ್ಪೀಸಸ್ ಅದೆಲ್ಲನೂ ಕೂಡ ನಿಮಗೆ ಕಳಿಸಲಾಗುತ್ತೆ. ಸೊ ನಿಮ್ಮ ಪ್ರತಿಯೊಂದು ಆರ್ಡರು ಒಂದು ಟ್ರೀನ ಪ್ಲಾಂಟ್ ಮಾಡೋಕ್ಕೆ ಅವರು ಲಿಂಕ್ ಮಾಡ್ತಾರೆ. ಆ್ಯಂಡ್ ಫ್ರೆಂಡ್ಸ್, ಈ ಎಲ್ಲ Mamaearth products ನೀವು ಜಸ್ಟ್ ಆನ್ಲೈನ್ ಸೈಟ್ಸಲ್ಲಂತೆ ಇವಾಗ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲಿ ಕೂಡ ನೀವು ಬೈ ಮಾಡ್ಬೋದು. ಸೊ ನೀವೇನಾದರೂ ನೆಕ್ಸ್ಟ್ ಟೈಮ್ ನಿಮ್ಮ ನಿಯರ್ ಬೈ ಸ್ಟೋರಲ್ಲಿ ನೋಡಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಆಯಿತಾ? Hi friends, ನಮಸ್ಕಾರ. ನಾನು Supriya Prakash. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ಸಖತ್ತಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೇಸಿಕಲಿ ಇದನ್ನ ವ್ಲಾಗ್ ಅನ್ನೋದಕ್ಕಿಂತ ಒಂದು ಹೊಸ ಹಾಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. Because ಇಲ್ಲಿ ನೋಡ್ಬೋದು, ನನ್ನ ಸುತ್ತಲೂ ಬರೀ ಬಾಕ್ಸಸ್ ಬಾಕ್ಸಸ್ ಪಾರ್ಸಲ್ಸೇ ಇದ್ದಾವೆ. ಸೊ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ ಈ ಪ್ರತಿಯೊಂದು ಪಾರ್ಸಲ್ನು ನಿಮ್ಮ ಜೊತೆ ಓಪನ್ ಮಾಡಿ ಶೇರ್ ಮಾಡಿ ಎಲ್ಲನೂ ತೋರಿಸೋದಕ್ಕೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಏಂತಕ್ಕಪ್ಪ ಇಷ್ಟೆಲ್ಲ ಪಾರ್ಸಲ್ಸ್ ತರಿಸಿದ್ದೀವಿ ಅಂತ ಅಂದರೆ, ಸೊ ನಾನು ಆ್ಯಕ್ಚುಲಿ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೆ. ನಾನು ಇನ್ಫ್ಯಾಕ್ಟ್ ನನ್ನ ಹಳೆ ವ್ಲಾಗ್ಸಲ್ಲಿ ಹೇಳಿದ್ದೀನಿ ಕೂಡ, ಕಿಚನ್ನ ಒಂದು ಸ್ವಲ್ಪ ರೆನೋವೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ರೆನೋವೇಟ್ ಅಂದರೆ ಕೆಲವೊಂದು ಐಟಮ್ಸ್ನ ತೆಗೆದುಹಾಕಿ ಕೆಲವೊಂದು ಐಟಮ್ಸ್ನ ಆ್ಯಡ್ ಮಾಡಿ ಸ್ವಲ್ಪ ಅದ್ಲಾ ಬದಲಿ ಮಾಡಿ ಕಿಚನ್ಗೆ ಒಂಥರ ಬೇರೆ ಥರ ಡಿಫ್ರೆಂಟ್ ಲುಕ್ನ ಕೊಡೋಣ ಅಂತ ತಲೆಯಲ್ಲಿ ತುಂಬ ದಿನದಿಂದ, ಲೈಕ್ ಲಿಟ್ರಲಿ ತುಂಬ ತಿಂಗಳಿಂದಾನೇ ಪ್ಲ್ಯಾನಿಂಗ್ ನಡೀತಾ ಇತ್ತು. ಬಟ್ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಕೆಲವೊಮ್ಮೆ ರಿಸೋರ್ಸಸ್ ಅಂದರೆ ಐಟಮ್ಸ್ ಎಲ್ಲ ಯಾವ್ದು ತರಿಸ್ಲಿ ಯಾವ್ದು ಬಿಡಲಿ, ನಾನು ತುಂಬ ಚೂಸ್ ಮಾಡಿ ಚೂಸ್ ಮಾಡಿ ಏನು ಬೇಕು ಏನು ನೆಸೆಸರಿ ಇದೆ ಅದನ್ನು ಮಾತ್ರ ತರಿಸ್ಕೊಂಡಿದ್ದೀನಿ. ಸೊ ಎಸ್ ಫ್ರೆಂಡ್ಸ್, ಇದು ಬಂದು ಇವತ್ತು ನನ್ನ ಕಿಚನ್ ಪ್ರಾಡಕ್ಟ್ಸ್ ಹಾಲ್ ಅಂತಾನೆ ಕರಿಬೋದು. ಸೊ ಈ ಎಲ್ಲ ಪ್ರಾಡಕ್ಟ್ಸ್ನು ನಾನು ಅಮೆಝಾನ್ ಹಾಗೂ ಮೀಶೋಯಿಂದ ತರಿಸಿದ್ದೀನಿ. ಸೊ ಮೀಶೋಯಿಂದ ಅಂತೂ ಸಿಕ್ಕಾಪಟ್ಟೆ ಪ್ರಾಡಕ್ಟ್ಸ್ನ ತರಿಸಿದ್ದೀನಿ ಆ್ಯಂಡ್ ತುಂಬಾ ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಸಿಕ್ಕಿದೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಯಾವುದೇ ಥರದ ಕೊಲ್ಯಾಬ್ರೇಷನ್ ಇಲ್ಲ, ನನ್ನ ಸ್ವಂತ ದುಡ್ಡಿಂದ ನಾನು ತರಿಸಿರೋದು <laughs> ಇದೆಲ್ಲನೂ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ಪ್ರತಿಯೊಂದು ಪ್ರಾಡಕ್ಟ್ದು ಲಿಂಕ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಬೇಕಾದರೆ ಚೆಕ್ಔಟ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ನಾನು ಇಷ್ಟು ತೋರಿಸುವಂಥ ಐಟಮ್ಸಲ್ಲಿ ಯಾವುದಾದ್ರೂ ಐಟಮ್ ಇಷ್ಟ ಆಯಿತು ನಿಮಗೆ ಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪ್ರತಿಯೊಂದ್ರದ್ದು ಲಿಂಕ್ನ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ, ಓಕೆನಾ? ಫಸ್ಟ್ ಐಟಮ್ ನೋಡಿದ್ರೆ ಇದು. ಸೊ ಇದು ಬಂದು ಗ್ಲಾಸ್ ಜಾರ್ಸ್. ಸೊ ಇದನ್ನು ನಾನು ಮೀಶೋ ಮತ್ತು ಅಮೆಝಾನ್ ಎರಡರಿಂದನೂ ತರಿಸ್ಕೊಂಡಿಲ್ಲ, ಇದನ್ನು ನಾನು ಡಿ ಮಾರ್ಟಿಂದ ಪರ್ಚೇಸ್ ಮಾಡಿದ್ದು. ಸೊ ಇದು ನೋಡ್ಬೋದು, ಈ ರೀತಿಯಾದಂಥ ಚಿಕ್ಕ ಚಿಕ್ಕ ಈ ಥರ ಜಾರ್ಸ್ ಬರುತ್ತಲ್ಲ, ಗ್ಲಾಸ್ ಜಾರ್ಸ್ ಆ ಥರದ್ದು. ಸೊ ಇದು ಆಲ್ರೆಡಿ ಒಂದು ಏಯ್ಟ್ ಪೀಸಸ್ ನಮ್ಮ ಮನೇಲಿ ಇದೆ, ಬಟ್ ಇನ್ನೂ ಜಾಸ್ತಿ ಜಾರ್ಸ್ ಬೇಕಿತ್ತು ಅಂದರೆ ಎಲ್ಲ ಥರದ ಸ್ಪೈಸಸ್ನು ಈ ಥರ ಜಾರ್ಸಲ್ಲೇ ಹಾಕ್ಬಿಟ್ಟು ಅಲ್ಲಿ ಇಡೋಣ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾದಂಥ ಇನ್ನೂ ಏಯ್ಟ್ ಜಾರ್ಸ್ನ ತರಿಸಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ಇನ್ನೂ ಎರಡು ಎಕ್ಸ್ಟ್ರಾ ಇದೆ. ಆ್ಯಂಡ್ ಬಂದು ನೋಡ್ಬೋದು ಶೇಪ್ ಕೂಡ ಅಷ್ಟೇ ತುಂಬಾ ಜಾಸ್ತಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಇದ್ರದ್ದು ಶೇಪ್. ಈ ಕಡೆ ಸೈಡಲ್ಲಿ ಬಂದು ಈ ಥರ ಪಿಚ್ ಅಂತ ಇದೆ, ಒಂಥರ ಓವಲ್ ಶೇಪ್ ಥರ ರೌಂಡ್ ಶೇಪ್ ಚೆನ್ನಾಗಿದೆ. ಮತ್ತು ಇದರಲ್ಲಿ ಕ್ವಾಂಟಿಟಿ ಕೂಡ ಒಂಥರ ಎಷ್ಟು ಅಂದರೆ hundred grams to one fifty grams ಅಷ್ಟು ಕ್ವಾಂಟಿಟಿನ ಇದು ಹೋಲ್ಡ್ ಮಾಡುತ್ತೆ. ಸೊ ಎಸ್, ಈ ಈ ಥರ ಜಾರ್ಸ್ನ ಒಂದು ಏಯ್ಟ್ ಜಾರ್ಸ್ನ ತರಿಸಿದ್ದೀನಿ. ಆ್ಯಂಡ್ ಡಿ ಮಾರ್ಟಲ್ಲಿ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಇಲ್ಲಿ ನೋಡಿದ್ರೆ ನೀವು just rupees ninety nine ninety nine ರುಪೀಸ್ಗೆ ನಿಮಗೆ ಈ ರೀತಿಯಾದಂಥ ನಾಲ್ಕು ಜಾರ್ ಸಿಗುತ್ತೆ. ಸೊ ಪ್ಲಾಸ್ಟಿಕ್ನ ನಾವು ಯೂಸ್ ಮಾಡೋ ಬದಲು ಈ ಥರ ಗ್ಲಾಸ್ ಜಾರ್ಸ್ನೇ ಯೂಸ್ ಮಾಡಬಹುದು ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡ್ವಿ. ನಿಮ್ಮ ಮನೆ ಹತ್ರ ಏನಾದರೂ ಡಿಮಾರ್ಟ್ ಇಲ್ಲ ಅಂದರೆ ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಓಕೆ, ಸೊ ಫಸ್ಟ್ ಪ್ರಾಡಕ್ಟ್ ಬಂದು ಇದು. ಆ್ಯಂಡ್ ಸೆಕೆಂಡ್ ಪ್ರಾಡಕ್ಟ್ ಬಂದ್ಬಿಟ್ಟು ಸೊ ಇದು ಇದನ್ನು ಕೂಡ ನಾನು ಡಿಮಾರ್ಟಿಂದ ಪರ್ಚೇಸ್ ಮಾಡಿದೆ. ಇದೆರಡನ್ನ ಮಾತ್ರ ಡಿಮಾರ್ಟಿಂದ ಪರ್ಚೇಸ್ ಮಾಡಿರೋದು. ಸೊ ಸೆಕೆಂಡ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು. ಇದು ಬಂದ್ಬಿಟ್ಟು ಈ ಥರ ಸ್ಟೀಲ್ ಹುಕ್ಸ್ ಬರುತ್ತಲ್ಲ, ಆ ರೀತಿಯಾದಂಥ ಹುಕ್ಸು. ಇದು ನನಗೆ ನೈಂಟಿ ನೈನ್ ರುಪೀಸ್ಗೆ ಇದು ಕೂಡ ಸಿಕ್ಕಿದ್ದು ಡಿಮಾರ್ಟಲ್ಲಿ. ಸೊ ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು. ಇದು ಬಂದು ಒಂದು Wooden Tray. ವಾವ್, ಸಕ್ಕತ್ತಾಗಿದೆ ಕ್ವಾಲಿಟಿ ಫ್ರೆಂಡ್ಸ್, ತುಂಬಾ ಸ್ಮೂತ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸ್ವಲ್ಪನೂ ಈ ಥರ ವುಡ್ ಫಿನಿಶಿಂಗ್ ಒಂಥರ ಇರುತ್ತೆ ನೋಡಿ, ಕೈ ಒಳಗೆ ಅದು ಇದ್ದ ತರ್ಚ್ಕೊಳ್ಳೋ ಥರ ಎಲ್ಲ, ಆ ಥರ ಎಲ್ಲ ಏನೂ ಇಲ್ಲ, ತುಂಬಾ ಸ್ಮೂತ್ ಫಿನಿಶಿಂಗ್. ಆ್ಯಂಡ್ ಪ್ರತಿಯೊಂದ್ರದ್ದು ಪ್ರೈಸ್ನ ನಾನು ಇಲ್ಲಿ ಮೆನ್ಷನ್ ಮಾಡ್ತಾ ಇರ್ತೀನಿ ಆಯಿತಾ, because ನಂಗೆ ಒಂದೊಂದ್ರದ್ದು ಪ್ರೈಸ್ ನೆನಪಿಲ್ಲ, ಸೊ ಮೆನ್ಷನ್ ಮಾಡ್ತಾ ಇರ್ತೀನಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇದು ಬಂದು ಒಂದು Wooden Tray ಈ ರೀತಿಯಾಗಿದೆ ನೋಡಿ, ಸಖತ್ತಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಇದು ಕೂಡ ನಂಗೆ ಅಫೋರ್ಡೆಬಲ್ ಪ್ರೈಸಲ್ಲಿ ಸಿಕ್ಕಿದ್ದು. ಇದರಲ್ಲಿ ನೀವು ಬೇಕಾದರೆ ಟೀ, ಕಾಫಿ, ಬಿಸ್ಕೆಟ್ಸ್ ಅದನ್ನು ಕೂಡ ಸರ್ವ್ ಮಾಡ್ಬೋದು, ಡೆಕೋರೇಟಿವ್ ಆಗಿ ಕೂಡ ಯೂಸ್ ಮಾಡ್ಬೋದು. ಇದನ್ನ ಕಿಚನ್ಗಷ್ಟೇ ಅಲ್ಲದಂತೆ ನೀವು ಈ ಥರ ಡ್ರೆಸ್ಸಿಂಗ್ ಟೇಬಲ್ ಅದು ಅಲ್ಲಿ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸ್ಟರ್ಡಿ ಇದೆ, ಲಿಟ್ರಲಿ ಸಖತ್ ಸ್ಟರ್ಡಿ ಇದೆ. ತುಂಬ ಟೈಮಿಂದ ನಂಗೆ ಈ ಥರ ಒಂದು Wooden Tray ಬೇಕಿತ್ತು ಆ್ಯಂಡ್ ಫೈನಲಿ ತೊಗೊಂಡಿದ್ದೀನಿ. <laughs> ತುಂಬ ಖುಷಿ ಆಗ್ತಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಓಕೆ ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ಪರ್ಚೇಸ್ ಬಂದ್ಬಿಟ್ಟು ಇದು. ಇದು ಬಂದ್ಬಿಟ್ಟು ಈ ಥರ ಹ್ಯಾಂಗಿಂಗ್ ಪ್ಲ್ಯಾಂಟ್ ಬರುತ್ತಲ್ಲ, ಈ ರೀತಿಯಾದಂಥ ಹ್ಯಾಂಗಿಂಗ್ ಪ್ಲ್ಯಾಂಟ್ನ ತರಿಸ್ಕೊಂಡೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಒರಿಜಿನಲ್ ಪ್ಲಾಂಟೇ ನೀವು ಇಡ್- ಇಡ್ಬೋದಾಗಿತ್ತಲ್ಲ, ಏನಕ್ಕೆ ಈ ಥರ ಪ್ಲಾಸ್ಟಿಕ್ನ ತರಿಸ್ಕೊಂಡ್ರಿ ಅಂತ ಅನ್ಕೋಬೋದು ತುಂಬ ಜನ. ಬಟ್ ಏನಪ್ಪ ಅಂದರೆ ನೀವು ನಮ್ಮ ಕಿಚನ್ನ ನೋಡಿದರೆ ನಮ್ಮ ಕಿಚನ್ಗೆ ಬಂದ್ಬಿಟ್ಟು ಡೈರೆಕ್ಟ್ ಸನ್ಲೈಟ್ ಬೀಳೋದಿಲ್ಲ ಆಯಿತಾ. ಸೊ ಅದು ಮಿಡ್ಡಲ್ಲಿರೋದು, ಈ ಕಡೆ ಒಂದು ರೂಮ್ ಇದೆ, ಈ ಕಡೆ ಒಂದು ರೂಮ್ ಇದೆ, ಮಧ್ಯ ಕಿಚನ್ ಇರೋದ್ರಿಂದ ಡೈರೆಕ್ಟ್ ಸನ್ಲೈಟ್ ಬೀಳೋದಿಲ್ಲ. ಸೊ ಡೈರೆಕ್ಟ್ ಸನ್ಲೈಟ್ ಬೀಳದಿರೋದ್ರಿಂದ ಪ್ಲಾಂಟ್ಸ್ ಯಾವುದು ಅಲ್ಲಿ ಸರ್ವೈವ್ ಆಗ್ತಾ ಇಲ್ಲ, ತುಂಬ ಬೇಗ ಇದಾಗ್ತಿದೆ. ಆ್ಯಂಡ್ ನಾವು ಕೂಡ ಪದೇ ಪದೇ ಹೊರಗಡೆ ಒಳಗಡೆ ಮಾಡೋದು ಕೂಡ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಗ್ರೀನರಿ ಕಿಚನಲ್ಲಿ ಎಷ್ಟು ಕಾಣುತ್ತೋ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಪ್ಲಾಂಟ್ನ ತರಿಸ್ಕೊಂಡೆ. ಬಟ್ ಈ ಥರದ್ದು ಕೊಟ್ಟಿರೋದು ಕೂಡ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಸಕ್ಕತ್ತಾಗಿದೆ. ಸೊ ಇದು ಕೂಡ ಅಫೋರ್ಡೆಬಲ್ ಪ್ರೈಸಲ್ಲೇ ಸಿಕ್ಕಿದ್ದು. ಇದನ್ನು ಕೂಡ ನಾನು ಮೀಶೋಯಿಂದನೇ ಪರ್ಚೇಸ್ ಮಾಡಿದ್ದು. ಓಕೆ ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಒಂದು ಟಿಶ್ಯೂ ಹೋಲ್ಡರ್ನ ತರಿಸ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಒಂದು Tissue Holder. ಈ ರೀತಿಯಾದಂಥ Tissue Holder ನಮ್ಮ ಮನೇಲಿ ಇರಲಿಲ್ಲ. ಸೊ ಇದು ನಿಮಗೆ ಹೇಗೆ ಕಾಣಿಸುತ್ತೆ? ಸೊ ನೋಡಿ, ಈ ರೀತಿಯಾದಂಥ ಒಂದು tissue holder. Okay friends, ನನ್ನ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಈ ಲೈಟ್ಸ್. ಸೊ ಇದು ಬಂದು ಬೇಸಿಕಲಿ ಒಂಥರ multi functional night night light ಅಂತ. ಬಟ್ ಇದನ್ನ ನಾನು ನೈಟ್ ಲೈಟ್ ಆಗಿ ಅಲ್ಲ, ಕ್ಯಾಬಿನೆಟ್ ಲೈಟ್ಸ್ ಆಗಿ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡು ತರಿಸಿರೋದು. ಸೊ ಇದು ಹೇಗಪ್ಪ ಅಂದರೆ ಇದನ್ನ ನೋಡಿ, ಈ ರೀತಿಯಾದಂಥ ಸೆನ್ಸರ್ ಲೈಟ್ಸ್ ಐತೆ ಇದು. ಅಲ್ಲಿ ನೋಡಿ, ಈ ರೀತಿಯಾದಂಥ ಸೆನ್ಸರ್ ಲೈಟ್. ಸೊ ಇದನ್ನ ಈ ವೈರ್ ಮೂಲಕ ಚಾರ್ಜ್ ಮಾಡ್ಕೋಬೇಕು. ಚಾರ್ಜ್ ಮಾಡ್ಕೊಂಡಿದ ನಂತರ ಇದನ್ನ ಆನ್ ಮಾಡಿಬಿಡ್ಬೇಕು. ಆನ್ ಮಾಡಿದ್ಮೇಲೆ ಸೊ ಈ ಥರ ಆನ್ ಮಾಡಿ ಯಾವಾಗಲೂ ಆನಲ್ಲೇ ಇಡ್ಬೋದು, ಅಥವಾ ಈ ಥರ ಸೆನ್ಸರ್ ಅಂದರೆ ನಮ್ಮ ಕೈ ಈ ಥರ ಬಂದಾಗ ಸೆನ್ಸ್ ಆಗುತ್ತೆ, ಸ್ವಲ್ಪ ಹೊತ್ತು ಬಿಟ್ಕೊಂಡು ತಾನಾಗಿ ಸೆನ್ಸರ್ ಲೈಟ್ಸ್ ಥರ ವರ್ಕ್ ಆಗುತ್ತೆ. ಸೊ ಈ ರೀತಿಯಾದಂಥ ಲೈಟ್ಸ್ನ ತರಿಸಿದ್ದೀನಿ. ಇದು ಬಂದು ಮೂರು ತರಿಸಿದ್ದೀನಿ, because ನಮ್ಮ ಕ್ಯಾಬಿನೆಟ್ಸ್ಗೆ ಬೇಕು ಈ ಥರ ಲೈಟ್ಸ್, ಅದು ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. Because ಅದರಲ್ಲಿ ಇಂಟರ್ನಲ್ ಲೈಟ್ಸ್ ಇಲ್ಲ, ಸೊ ಅದಕ್ಕೆ ಅಂತ ಈ ರೀತಿಯಾದಂಥ ಲೈಟ್ಸ್ನ ತರಿಸಿದ್ದೀನಿ. ಆ್ಯಂಡ್ ಎಸ್, ಇದು ಬಂದು ನನ್ನ ನೆಕ್ಸ್ಟ್ ಪರ್ಚೇಸ್. ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನಾನು ನಿಮಗೆ ಮೇಕ್ ಓವರ್ ಮಾಡಿದಾಗ ತೋರಿಸ್ತೀನಿ ಅದು ಯಾವ ರೀತಿಯಾಗಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ. ಸೊ ನನ್ನ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಈ ಥರ ಆಯಿಲ್ ಹೋಲ್ಡರ್, ಅಂದರೆ oil jar Container ಏನು ಬೇಕಾದರೂ ಕರಿಬೋದು ನೀವು. ಸೊ ನಮ್ಮ ಮನೆಯಲ್ಲಿ ಬಂದ್ಬಿಟ್ಟು ಆಯಿಲ್ ಹಾಕೋದಕ್ಕೆ ಒಂದು ಏನು ಸ್ಟೀಲ್ದಿದೆ, ಸ್ಟೀಲ್ ಜಾರ್ ಇದೆ. ಬಟ್ ಅದೇನಪ್ಪ ಅಂದರೆ ತುಂಬ ಬೇಗ ಪಿಚ್ ಪಿಚ್ ಆಗುತ್ತೆ, ಮತ್ತು ಅದಕ್ಕೆ ಸ್ಪೂನ್ ಹಾಕಿ ಇದೆಲ್ಲ ಮಾಡೋದು ಆ ಥರದ್ದಿರೋದು. ಸೊ ನಾನು ಒಂದು ಗ್ಲಾಸ್ದೇ ತರ್ಸೋಣ, ಅಂದರೆ ಕಂಪ್ಲೀಟ್ ಈ ಥರ ಕಿಚನ್ ಒಂದು ಸ್ವಲ್ಪ ಗ್ಲಾಸ್ ಗ್ಲಾಸ್ ಆಗಿ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಸೊ ಇದ್ರಲ್ಲಿ ನೋಡಿದ್ರೆ ಈ ಥರ ಬ್ರಷ್ ಇದೆ. ಬೈ ಚಾನ್ಸ್ ನಾವು ಚಪಾತಿ ದೋಸೆ ಏನೇ ಮಾಡಿದ್ರು ಈ ಬ್ರಷಲ್ಲಿ ಆರಾಮಾಗಿ ಈ ಥರ ರಬ್ ಮಾಡ್ಬೋದು. ತುಂಬ ಜಾಸ್ತಿ ಎಣ್ಣೆನೂ ತಗೊಳ್ಳಲ್ಲ ಇದು. ಸೊ ಇದು ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಗ್ಲಾಸ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಜಾಸ್ತಿ ಅಂದರೆ ಎಣ್ಣೆನೂ ಜಾಸ್ತಿ ತಗೊಳ್ಳೋದು, ಆರಾಮಾಗಿ ನೀವು ರಬ್ ಮಾಡ್ಬೋದು. ಮತ್ತು ನೋಡೋದಕ್ಕೂ ತುಂಬ ಈ ಥರ ಕ್ಲಾಸಿಯಾಗಿ ಕಾಣಿಸ್ತಾ ಇದೆ ನೋಡಿ ಅಲ್ವಾ. ಸೊ ಈ ಒಂದು ಗ್ಲಾ Glass jar ಅಂದರೆ ಆಯಿಲ್ ಕಂಟೈನರ್ನ ತರಿಸ್ಕೊಂಡೆ. ಇದನ್ನ ಬೇಕಾದರೆ ನೀವು ಒಂದು ಎರಡು ತರಿಸ್ಕೊಂಡು ಒಂದು ಆಯಿಲ್ಗೆ ಒಂದು ಘೀಗೆ ಈ ಥರ ಸಪ್ರೇಟಾಗಿ ಇಟ್ಕೋಬೋದು.
ಓಕೆ ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ಪರ್ಚೇಸ್ ಬಂದು ಈ ರೀತಿಯಾದಂಥ ಆಯಿಲ್ ಕಂಟೈನರ್ಸ್ನ ತರಿಸಿದ್ದೀನಿ. ಸೊ ಇದರಲ್ಲಿ ಬಂದು ಆಯಿಲ್ ಫಿಲ್ ಮಾಡಿ ಇಡೋದಕ್ಕೆ ಸೊ ಎರಡಿದೆ. ಸೊ ಇದು ನಿಮಗೆ ಸಪ್ರೇಟಾಗಿ ಬರುತ್ತೆ, ಲೈಕ್ ಲಿಡ್ ಸಪ್ರೇಟಾಗಿ ಮತ್ತು ಈ ಬಾಟಲ್ ಸಪ್ರೇಟಾಗಿ. ಈ ಲಿಡ್ದು ಬಂದ್ಬಿಟ್ಟು ಸುಮ್ಮನೆ ಈ ಥರ ಹಾಕ್ಬಿಟ್ಟು ನೋಡಿ ಹೀಗೆ ಪ್ರೆಸ್ ಮಾಡಬೇಕು ಅಷ್ಟೇ. ಅಯ್ಯಪ್ಪ, ಹ್ಞೂ ಅಷ್ಟೇ. ಸೊ ಈ ಥರ ಪ್ರೆಸ್ ಮಾಡಿದ ತಕ್ಷಣ ಫುಲ್ ಲಾಕ್ ಆಗುತ್ತೆ, ಆಯಿಲ್ ಎಕ್ಸ್ಟ್ರಾ ಹೊರಗಡೆ ಲೀಕ್ ಆಗೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಇದು. ಲೈಕ್ ಓ ಮೈ ಗಾಡ್, ಗ್ಲಾಸ್ದು ತುಂಬ ಚೆನ್ನಾಗಿದೆ, ತುಂಬ ಕೇರ್ಫುಲ್ಲಾಗಿ ಹೋಗಮ್ಮ ಪ್ಲೀಸ್. ಸೊ ಇದೆರಡು ತುಂಬ ಚೆನ್ನಾಗಿದೆ, ಲೈಕ್ ತುಂಬ ಕೇರ್ಫುಲ್ಲಾಗಿ ಕೂಡ ಯೂಸ್ ಮಾಡಬೇಕು. ಸೊ ಎರಡನ್ನ ಎರಡು ತರಿಸಿದ್ದೀನಿ. ಒಂದು ಬಂದು ನಮ್ಮ ನಾರ್ಮಲ್ ರೆಗ್ಯುಲರ್ ಸನ್ ಸನ್ಫ್ಲವರ್ ಆಯಿಲ್ಗೆ, ಮತ್ತು ಇನ್ನೊಂದು ಬಂದ್ಬಿಟ್ಟು ಕೊಬ್ಬರಿ ಎಣ್ಣೆ. ಈ ಥರ ಹೀಗೆ ಬಳಸೋದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೇ ಈ ಥರ ಎರಡು ತರಿಸಿದ್ದೀನಿ. ಇದ್ರ ಜೊತೆಗೆ ಈ ಥರದೊಂದು ಫೆನಲ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನು ತೋರಿಸ್ತೀನಿ ನೋಡಿ, ಓಪನ್ ಮಾಡಿ. ಲೈಕ್ ನಿಮಗೆ ಬೇಕಾದಾಗ ಈ ಥರ ಓಪನ್ ಮಾಡಿ ಯೂಸ್ ಮಾಡ್ಕೋಬೋದು ಆರಾಮಾಗಿ. ಅಂದರೆ ಆಯಿಲಿಂಗ್ ಹಾಕಬೇಕಾದ್ರೆ ಹೊರಗಡೆ ಚೆಲ್ಲುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇರುತ್ತಲ್ಲ, ಸೊ ಇದನ್ನ ಹೀಗೆ ಇಟ್ಬಿಟ್ಟು ಆರಾಮಾಗಿ ಆಯಿಲ್ನ ಪೋರ್ ಮಾಡ್ಕೋಬೋದು. ಆಯಿಲ್ ವೇಸ್ಟ್ ಆಗಲ್ಲ, ಕೆಳಗಡೆ ಬಿದ್ದು ಚೆಲ್ಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾದೊಂದು ಇದನ್ನು ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಇದು, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿ, ರಬ್ಬರ್ದು ಇದು, ಪ್ಲಾಸ್ಟಿಕ್ದೆಲ್ಲ ರಬ್ಬರ್ದು. ಸೊ ಎಸ್, ಸೊ ಒಂದು ಬ್ಯೂಟಿಫುಲ್ ಆದಂಥ ವಾಸನ ತರಿಸ್ಕೊಂಡಿದ್ದೀನಿ, because ನನಗೆ ವಾಸ್ ಅಂದರೆ ತುಂಬ ಜಾಸ್ತಿ ಇಷ್ಟ. ಫ್ಲವರ್ಸ್ ಎಲ್ಲ ರಿಯಲ್ ಫ್ಲವರ್ಸ್ ಇಡೋದಕ್ಕೆ ಇಷ್ಟ, ಬಟ್ ರಿಯಲ್ ಫ್ಲವರ್ಸ್ ಜಾಸ್ತಿ ಇಡೋಕ್ಕಾಗೋದಿಲ್ಲ. ಸೊ ಇದು ನೋಡಿದ್ರೆ ತುಂಬ ಕ್ಯೂಟಾಗಿ ತುಂಬ ಈ ಥರ ಚಿಕ್ಕದಾಗಿದೆ. ಲೈಕ್ ಲಿಟ್ರಲಿ ನನ್ನ ಒಂದು ಪಾಮ್ ಇಷ್ಟು ಉದ್ದ ಬರುತ್ತೆ, ಇಷ್ಟು ಇದಕ್ಕಿಂತ ಒಂದು ಸ್ವಲ್ಪ ಉದ್ದ ಬರುತ್ತೆ. ಈ ಥರದ್ದೊಂದು ಈ ಥರ ಬಾಟಲ್, ಹಿಂಗೆ ನೀರು ಪೋರ್ ಮಾಡುವಂಥ ಬಾಟಲ್ ಥರ, ಬಟ್ ಇದು ವಾಸ್ ಸಕ್ಕದಾಗಿದೆ. ಸೆರಾಮಿಕ್ದು ಇದು ನೋಡಿದ್ರಲ್ಲ, ಸೆರಾಮಿಕ್ದು. ಆ್ಯಂಡ್ ಇದ್ರದ್ದು ಕಲರ್ ಕೂಡ ಅಷ್ಟೇ, ಎಷ್ಟು ಏನು ಹೇಳ್ತಾರಲ್ಲ, ತುಂಬ ಕ್ರೀಮಿಶ್ ಕಲರ್, ಒಂಥರ ಬೇಜ್ ಕಲರ್, ಆ ಥರ ಸಖತ್ತಾಗಿದೆ ಕಲರೆಲ್ಲ. ಆ್ಯಂಡ್ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಸೊ ನಂಗೆ ಈ ಥರ ಸೆರಾಮಿಕ್ ಇದರಿಂದ ಡೆಕೋರೇಟ್ ಮಾಡೋದು ಅಂದರೆ ಸಖತ್ ಇಷ್ಟ. ಸೊ ಅದಕ್ಕೆ ಇದನ್ನು ತರಿಸ್ಕೊಂಡೆ. ಇದನ್ನು ಬಂದು ನಾನು ಮೀಶೋಯಿಂದನೇ ಪರ್ಚೇಸ್ ಮಾಡಿದ್ದು ಆ್ಯಂಡ್ ಅಫೋರ್ಡೆಬಲ್ ಪ್ರೈಸಲ್ಲೇ ಸಿಕ್ತು. ಸೊ ಎಸ್, ಇದು ಸೊ ಇದೇಂತಕ್ಕೆಪ್ಪ ಅಂದರೆ ತೋರಿಸ್ತೀನಿ ಬಂದಿರಿ. ಆ್ಯಂಡ್ ಹಾಗೆಯೇ ಅದ್ರ ಜೊತೆಗೆ ಇದನ್ನ ಕೂಡ ಪರ್ಚೇಸ್ ಮಾಡಿದೆ. ಸೊ ಇದು ಬಂದು ಫ್ಲವರ್ಸ್, ಈ ಥರ ಪಿಂಕ್ ಫ್ಲವರ್ಸ್, ಸೇವಂತಿ ಹೂವು ಥರನೇ ಕಾಣುತ್ತೆ. ಸೊ ಈ ರೀತಿಯಾದಂಥ ಫ್ಲವರ್ಸ್ನ ತಗೊಂಡೆ, because ಕಿಚನಲ್ಲಿ ಬರೀ ಗ್ರೀನ್ ಅಥವಾ ಬರೀ ಈ ಥರ ಬೇರೆ ಕ ವೈಟ್ ಆ ಥರ ಇರೋದಕ್ಕಿಂತ ಈ ಥರ ಮಧ್ಯ ಮಧ್ಯ ಕೆಲವೊಂದು ಗ್ಲಿಮ್ಸಸ್ ಆಫ್ ಕಲರ್ಸ್ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಬೇಸಿಕಲಿ ಈ ವಾಸನ ಈ ಒಂದು ಫ್ಲವರ್ ಇಡೋದಕ್ಕೆ ಅಂತಲೇ ತಗ್ ತರಿಸಿದ್ದು.
ಸೊ ಈ ರೀತಿಯಾಗಿ ಇಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬ ಚೆಂದ ಕಾಣಿಸ್ತಾ ಇದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಇದನ್ನ ಕಿಚನ್ ಮತ್ತು ಹಾಲ್ ಎಲ್ಲಿ ಬೇಕಾದರೂ ಡೆಕೋರೇಟ್ ಮಾಡ್ಬೋದು. ಇನ್ಫ್ಯಾಕ್ಟ್ ನಾವು ವೀಡಿಯೋಸ್ ಮಾಡಬೇಕಾದ್ರೆ ಅಲ್ಲಿ ಬೇಕಾದರೂ ಕೂಡ ಡೆಕೋರೇಟ್ ಮಾಡ್ಬೋದು. ಒಂದು ಸ್ವಲ್ಪ ಒಂದು ಮೇಲೆ ಕೆಳಗೆ ಆ ಥರ. Very cute. So ಈ ಈ ಒಂದು ಇದಕ್ಕೇನೆ, ಈ ಒಂದು ಲುಕ್ಗೋಸ್ಕರನೇ ಈ ವಾಸ್ ಮತ್ತು ಈ ಫ್ಲವರ್ಸ್ನ ತರಿಸಿದ್ದು. ಓಕೆ ಫ್ರೆಂಡ್ಸ್, ಸೊ ನನ್ನ ನೆಕ್ಸ್ಟ್ ಪರ್ಚೇಸ್ ಬಂದ್ಬಿಟ್ಟು ಇದು. ಸೊ ಇದು ಬಂದು ಒಂದು ರ್ಯಾಕ್, ಇಲ್ಲಿ ನೋಡ್ಬೋದು ಫುಲ್ಲು ಚೆಂದ ಸಖತ್ತಾಗಿ ಲೈಕ್ ನೀಟಾಗಿ ಪಾರ್ಸೆಲ್ ಮಾಡಿ ಕಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗದೆ ಇರೋ ಥರ. ಸೊ ಇದು ಬಂದು ಈ ರೀತಿಯಾದಂಥ ಒಂದು ಕಾರ್ನರ್ ರ್ಯಾಕ್ನ ತರಿಸಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಲೈಕ್ ನನಗೆ ಯೂಶ್ವಲಿ ಈ ಥರ ಸ್ಟೀಲ್ ರ್ಯಾಕ್ಸ್ ಎಲ್ಲ ತುಂಬ ನೋಡಿದೆ, ಬಟ್ ನಂಗೆ ಅದಕ್ಕಿಂತ ಇದು ಇನ್ನೂ ಜಾಸ್ತಿ ಇಷ್ಟ ಆಯಿತು. ಅದಕ್ಕಿಂತ ಒಂದು ಸ್ವಲ್ಪ ಪ್ರೈಸಿನೇ ಇದು, ಬಟ್ ತುಂಬ ಚೆನ್ನಾಗಿದೆ, ಕ್ಲಾಸಿಯಾಗೂ ಕಾಣುತ್ತೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ದೆ. ಆ್ಯಂಡ್ ನಾನು ಅಂದ್ಕೊಂಡೆ ಅಷ್ಟೇ ಲೈಕ್ ಪ್ರಾಪರಾಗಿ ಇಡ್ಬೋದು. ತುಂಬ ಅಂದರೆ ಗ್ಯಾಪ್ ಚೆನ್ನಾಗಿದೆ, ದೊಡ್ಡದಾಗಿದೆ, ಇಷ್ಟುದ್ದ ಗ್ಯಾಪ್ ಇದೆ. ಸೊ ಎಸ್, ಈ ರೀತಿಯಾದಂಥ ಒಂದು ರ್ಯಾಕ್ನ ತರಿಸ್ದೆ. ಇದನ್ನು ಕೂಡ ನಾನು ಮೀಶೋಯಿಂದನೇ ಪರ್ಚೇಸ್ ಮಾಡಿದ್ದು. ಇಟ್ಟಾಗಲೂ ಅಷ್ಟೇ, ಮತ್ತು ತುಂಬ ಸ್ಟರ್ಡಿ ಆಗಿದೆ. ಈ ಥರ ಅಲ್ಲಾಡೋದು ಆ ಥರ ಎಲ್ಲ ಏನೂ ಇಲ್ಲ, ತುಂಬ ಸ್ಟರ್ಡಿ ಆಗಿದೆ, ಸಖತ್ತಾಗಿದೆ. ಸೊ ಈ ಥರದ್ದು ರ್ಯಾಕ್ನ ತರಿಸ್ದೆ. ಇದರಲ್ಲೆಲ್ಲ ಏನು ಮಾಡ್ತೀನಿ, ಸೊ ಇದನ್ನೆಲ್ಲ ಯೂಸ್ ಮಾಡಿ ನಾನು ಏನು ಮಾಡ್ತೀನಿ, ಹೇಗೆ ನಾನು ಒಂದು ಟ್ರಾನ್ಸ್ಫಾರ್ಮ್ ಮಾಡ್ತೀನಿ ಕಿಚನ್ ಅಂತ ಹೇಳ್ಬಿಟ್ಟು ನೀವು ನೋಡಿ, ಆಯಿತಾ? ಸೊ ನನ್ನ ನೆಕ್ಸ್ಟ್ ಪರ್ಚೇಸ್ ಬಂದು ಇದು ಈ ರೀತಿಯಾದಂಥ ಒಂದು ಲೈಕ್ ಕಿಚನ್ ರೂಲ್ಸ್ ಅಥವಾ ಏನೊಂದು ಹ್ಯಾಂಗಿಂಗ್ ಇದನ್ನ ತರಿಸ್ಕೊಂಡೆ. ಸೊ ಇದರಲ್ಲಿ ಏನಪ್ಪ ಅಂದರೆ kitchen rule, if you empty it fill it, because ತುಂಬ ಜನ ನಾವು ಅದನ್ನು ಖಾಲಿ ಮಾಡ್ತೀವಿ ಮತ್ತು ಅದನ್ನ ರೀಫಿಲ್ ಮಾಡೋದಿಲ್ಲ. ಅದಕ್ಕೆ if you dirty it clean it. So ತುಂಬ ಜನ ನಾವು ಡರ್ಟಿ ಮಾಡಿದ್ರೆ ಅಲ್ಲಿ ಆ ಒಂದು ಸ್ಪೇಸ್ನ ಗಲೀಜು ಮಾಡಿಬಿಡ್ತೀವಿ, ಮತ್ತು ಅದನ್ನ ಆಮೇಲೆ ಕ್ಲೀನ್ ಮಾಡೋಣ ಬಿಡು ಅಂತ ಹಾಗೆ ಬಿಟ್ಬಿಡ್ತೀವಿ. ಸೊ ಅದಕ್ಕೆ if you dirty it clean it, and if you open it close it. ತುಂಬ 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 ಮುಖ್ಯ, ಸ್ಪೆಷಲಿ ಗಂಡಸರಿಗೆ. ಓಪನ್ ಮಾಡ್ತಾರೆ ಹಾಗೆ ಬಿಟ್ಬಿಡ್ತಾರೆ. ಸೊ ಅದಕ್ಕೆ if you open it close it. And next ಬಂದ್ಬಿಟ್ಟು if you cook it share it. So ಇದು ತುಂಬಾ ಕ್ಯೂಟ್ ಆಗಿರುವಂಥ ಸೇಯಿಂಗ್ಸ್ ಇರುವಂಥ ಒಂದು ಹ್ಯಾಂಗಿಂಗ್. ಸೊ ಈ ಥರದ್ದು ಹ್ಯಾಂಗ್ ಮಾಡೋಣ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ದೆ. ಆ್ಯಂಡ್ ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ಪರ್ಚೇಸ್ ಬಂದ್ಬಿಟ್ಟು ಇದು. ಸೊ ಇದು ಬಂದು ಲೈಕ್ ಮನಿ ಪ್ಲಾಂಟ್ ಬರುತ್ತಲ್ಲ, ಸೊ ಮನಿ ಪ್ಲಾಂಟ್ನ ಕೂಡ ನಾವು ಕಿಚನಲ್ಲಿ ತುಂಬ ಇಟ್ಟು ನೋಡಿದ್ವಿ ಆಯಿತಾ, ಬಟ್ ಅದು ಅಷ್ಟು ಚೆನ್ನಾಗಿ ಗ್ರೋನೇ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಈ ಥರ ಫೇಕ್ ಮನಿ ಪ್ಲಾಂಟ್ಸ್ನ ತರಿಸ್ಬೇಕಾಯ್ತು. Because ನಾನು ನಿಮ್ಗೆ ಆಗಲೇ ಹೇಳ್ದಾಗೆ ಕಿಚನಲ್ಲಿ ನನಗೆ ಗ್ರೀನ್ಸ್ ಜಾಸ್ತಿ ಇಷ್ಟ. ಸೊ ಅದಕ್ಕೆ ಈ ಥರದ ಮನಿ ಪ್ಲಾಂಟ್ನ ತರಿಸಿದ್ದೀನಿ. ಇದೆಲ್ಲ ಈ ಥರ ಫುಲ್ ಹಿಂಗೆ ಹಿಂಗೆ ಮಾಡಿ ಆಮೇಲೆ ಸರಿ ಮಾಡಬೇಕು, ಅದನ್ನ ನಾನು ಡೆಕೋರೇಟ್ ಮಾಡಬೇಕಾದ್ರೆ ಮಾಡ್ತೀನಿ. ಸೊ ಈ ಥರ ಮನಿ ಪ್ಲಾಂಟ್ಸ್ನ ತರಿಸಿದ್ದೀನಿ, ಚೆನ್ನಾಗಿದೆ ಅಲ್ಲ? ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ, ಬೇಕಾದರೆ ಯೂಸ್ ಮಾಡ್ಬೋದು ನೀವು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆ್ಯಂಡ್ ನನ್ನ ಆ್ಯಂಡ್ ನನ್ನ ನೆಕ್ಸ್ಟ್ ಪರ್ಚೇಸ್ ಬಂದು ಇದು. ಸೊ ನಾನು ಈ ಥರ ಮ್ಯಾಟ್ನ ತಗೋಬೇಕು ಅಂತ ಲಿಟ್ರಲಿ ಎಷ್ಟು ದಿನದಿಂದ ಅನ್ಕೊತಿದ್ದೆ ಗೊತ್ತಾ? Because ಇದು ನನಗೆ ನನ್ನ ಹಳೆ ಮನೆಯಿಂದನೂ ಈ ಥರ ಮ್ಯಾಟ್ ಬೇಕಿತ್ತು ಡೆಕೋರೇಟಿವ್ ಆಗಿ ಮಾಡೋದಕ್ಕೆ. ಸೊ ಎಸ್, ಈ ಥರ ಮ್ಯಾಟ್ನ ತರಿಸ್ಕೊಂಡೆ. ಆ್ಯಂಡ್ ಲೈಕ್ ಈ ಕವರ್ ಮೇಲಂತೂ ಕ್ವಾಲಿಟಿ ಸಖತ್ತಾಗಿದೆ. ಆ್ಯಂಡ್ ಈ ಒಂದು ಮ್ಯಾಟ್ದು ಕಲರ್ ನೋಡ್ಬೋದು, ಎಷ್ಟು ವೈಬ್ರೆಂಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಗ್ರೀನ್ ಕಲರ್ ಮಸ್ತಾಗಿ ಕಾಣಿಸ್ತಾ ಇದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಒಂಥರ ರಿಯಲ್ ಗ್ರಾಸ್ ಥರನೇ ಫೀಲ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಬಟ್ ಪ್ಲಾಸ್ಟಿಕ್ದು ಇದು, ಬಟ್ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಹಿಂದೆಗಡೆಗೆ ಈ ಥರ ಫುಲ್ ಈ ಒಂಥರ ಈ ರಫ್ ರಫ್ ಆಗಿದೆ ಅಲ್ಲ, ಸೊ ಈ ಥರ ಜಾರುತ್ತೆ, ಆ ಥರ ಎಲ್ಲ ಏನೂ ಆಗಲ್ಲ. ಇವಾಗ ಪ್ಲೇಸ್ ಮಾಡಿದ್ರೆ ಅದು ಹಾಗೆ ಕೂತ್ಕೊಳ್ಳುತ್ತೆ. ಸೊ ಈ ಥರ ಮ್ಯಾಟ್ಸ್ನ ಏನು ತರಿಸಿದ್ದೀನಿ, ಏನು ವಾಲಿಗೆ ಸ್ಟಿಕ್ ಮಾಡ್ತೀನಾ ಅಂತ ಕೂಡ ಅನ್ಕೋಬೋದು. ಬಟ್ ಅದನ್ನು ನೀವು ಕಾದು ವೆಯ್ಟ್ ಮಾಡಿ ನೋಡಬೇಕು, ನಾನು ಅದನ್ನು ಎಲ್ಲಿಗೆ ಫಿಕ್ಸ್ ಮಾಡ್ತೀನಿ ಅಂತ. ಸೊ ಈ ಥರ ಎರಡು ಮ್ಯಾಟ್ನ ತರಿಸಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ಗ್ರೀನ್ ಪರ್ಚೇಸ್ ಬಂದ್ಬಿಟ್ಟು ಇದು. ಸೊ ಇದೊಂದು ಇದು ಯಾವ ಯಾವ ಲೀಫ್ ಅಂತಾರೆ, ಲೈಕ್ ಪಾಮ್ ಲೀಫು ಅಥವಾ ಏನೋ ಕರೀತಾರೆ ಇದನ್ನ ಅನ್ಕೋತೀನಿ. ಸೊ ಈ ರೀತಿಯಾದಂತಹ ಲೀವ್ಸ್ನ ತರಿಸ್ಕೊಂಡಿದ್ದೀನಿ. ಇದು ಬಂದು ಸೆಟ್ ಆಫ್ ಫೈವ್ ಇದೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಆಯಿತಾ. ಇದ್ರದ್ದು ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ಇದು ಬಂದು ಒಂಥರ ಪ್ಲಾಸ್ಟಿಕ್ ಕ್ಲಾತ್ ಬರುತ್ತೆ ನೋಡಿ, ಆ ರೀತಿಯಾದಂಥ ಕ್ವಾಲಿಟಿ ಇದು ತುಂಬಾ ಚೆನ್ನಾಗಿದೆ. ಸಿಕ್ಸ್ ಸೆಟ್ ಆಫ್ ಸಿಕ್ಸ್ ಇದೆ ಇದು. ಸೊ ಸೆಟ್ ಆಫ್ ಸಿಕ್ಸ್ ಬರುತ್ತೆ ನಿಮಗೆ ಈ ರೀತಿಯಾಗಿ. ಸೊ ತ್ರೀ ತ್ರೀ ಬೇಕಾದರೂ ಇಡ್ಬೋದು. ಬಾಕ್ಸ್ ಬಂತು. ಸೊ ನೆಕ್ಸ್ಟ್ ಬಂದು ಈ ದೊಡ್ಡ ಬಾಕ್ಸಲ್ಲಿ ಇರೋದು ಬಂದು ಇದು. ಸೊ ಇದರಲ್ಲಿ ಬಂದು ಈ ರೀತಿಯಾದಂಥ ಕಂಟೈನರ್ಸ್, ಇದು ಬಂದು ಸೆಟ್ ಆಫ್ ಟ್ವೆಲ್ ಕಂಟೈನರ್ಸ್ ಆಯ್ತಾ. ಸೊ ನೋಡಿ, ಇದನ್ನ ಫುಲ್ಲಿ ಏರ್ ಟೈಟ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಪಾರ್ಷಲಿ ಏರ್ ಟೈಟ್ ಅಂತ ಹೇಳ್ಬೋದು ಈ ಕಂಟೈನರ್ಸ್ನ. ಸೊ ಈ ರೀತಿಯಾದಂಥ ಕಂಟೈನರ್ಸ್ನ ತರಿಸ್ಕೊಂಡಿದ್ದೀನಿ. ಇದು ಬಂದು ಪ್ಲಾಸ್ಟಿಕ್ ಮೆಟೀರಿಯಲೇನೆ. ನನಗೆ ಫುಲ್ ಗ್ಲಾಸ್ ತರಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ then ಮಮ್ಮಿಗೆ ಆಮೇಲೆ ಈ ಥರ ತುಂಬ ಒಂದು ಟ್ವೆಲ್ ಗ್ಲಾಸ್ ಕಂಟೈನರ್ಸ್ ಇಷ್ಟು ದೊಡ್ಡ ದೊಡ್ಡದು ಬೈ ಚಾನ್ಸ್ ಕೈಯಿಂದ ಮಿಸ್ ಆದ್ರೂ ತುಂಬ ಅನಾಹುತಾನೇ ಆಗ್ಬಿಡುತ್ತೆ. ಅದಕ್ಕೆ ಬೇಡ, ಫಸ್ಟು ಇದನ್ನೇ ತರಿಸೋಣ, ಬಿಕ್ ಆಮೇಲೆ ಬೇಕಾದರೆ ಗ್ಲಾಸ್ದು ತರಿಸೋಣ ಅಂತ ಹೇಳ್ಕೊಂಡು ಹೇಳ್ಬಿಟ್ಟು ಇದು ಸೆಟ್ ಆಫ್ ಟ್ವೆಲ್ ಜಾರ್ಸ್ನ ತರ ಕಂಟೈನರ್ಸ್ ಜಾರ್ಸ್ನ ತರಿಸಿದ್ದೀನಿ. ಚೆನ್ನಾಗಿದೆ. ಒನ್ ಲೀಟರ್ ಅಷ್ಟೂ ಕೆಪಾಸಿಟಿ ಇದು ಹೋಲ್ಡ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಬಟ್ ನಂಗೆ ನೋಡೋಕೆ ತುಂಬ ಸ್ವಲ್ಪ ಚಿಕ್ಕದಾಗಿ ಅನ್ನಿಸ್ತಾ ಇದೆ. ನೋಡಬೇಕು ಒನ್ ಲೀಟರ್ ಅಂದರೆ ಒನ್ ಕೆ ಜಿ ಅಷ್ಟು ಇಡಿಸುತ್ತಾ ಹೇಗೆ ಅಂತ. ಇದೆಲ್ಲ ನೋಡ್ಬೋದು, like set of twelve full ಇದರಲ್ಲಿ. ನಾನು ತೆಗಿಯೋಕೆ ಹೋಗೋದಿಲ್ಲ, because ಅದನ್ನ ಅವಾಗವಾಗ ವಾಶ್ ಮಾಡಿಬಿಟ್ಟು ಯೂಸ್ ಮಾಡಿದ್ರೆ ಸರಿ, ಸುಮ್ಮನೆ ತೆಗೆದ್ರೆ ಎಲ್ಲ ಹರಡ್ಬಿಡುತ್ತೆ. ಸೊ ಈ ಥರ ಸೆಟ್ ಆಫ್ ಟ್ವೆಲ್ ಕಂಟೈನರ್ಸ್ನ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಇದು ಕೂಡ ಅಷ್ಟೇ ತುಂಬ affordable price, like five forty or five fifty ರುಪೀಸ್ಗೇನೋ twelve container ಸಿಕ್ಕಿದ್ದು ನನಗೆ. ಸೊ ಎಸ್, ಇದು.
ಸೊ ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾದಂಥ ಗ್ಲಾಸ್ ಜಾರ್ಸ್. ಸೊ ಪ್ಲಾಸ್ಟಿಕ್ನೇ ತಗೊಂಡು ಗ್ಲಾಸ್ನ ನಾನು ತಗೊಳ್ಳಿಲ್ಲ ಅಂದರೆ ಹೇಗಲ್ಪ ಅಂತ ಈ ಥರ ಗ್ಲಾಸ್ ಜಾರ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಬಂದು air tight glass jars. So ಸಕ್ಕತ್ತಾಗಿದೆ. ಇದು ನಿಮಗೆ ಒಂದು ಲೀಟರ್ ಅಷ್ಟು ಕೆಪಾಸಿಟಿನ ಹೋಲ್ಡ್ ಮಾಡುತ್ತೆ. ಸೊ ಇದ್ರದ್ದು ಲುಕ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಇದ್ರದ್ದು ಲುಕ್. ಒಂಥರ ಕೇಜ್ ಥರ ಫೀಲ್ ಆಗುತ್ತಲ್ಲ ಆ ರೀತಿಯಾದಂಥ ಗ್ಲಾಸ್ ಜಾರ್ ಇದು. ಸೊ ಈ ರೀತಿಯಾದಂಥ ಗ್ಲಾಸ್ ಜಾರ್ನ ತಗೊಂಡಿದ್ದೀನಿ. ಇದೊಂದು ಸ್ವಲ್ಪ ಕಾಸ್ಟ್ಲಿನೇ, because glass ಆಗಿರೋದ್ರಿಂದ ಒಂದು ಸ್ವಲ್ಪ ಲೈಕ್ ನಮಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಫೀಲ್ ಆಗುತ್ತೆ. ಸೊ ಇದನ್ನು ತರಿಸಿದ್ದೀನಿ. ಇದನ್ನು ಏನಕ್ಕೆ ತರಿಸಿದ್ದೀನಿ ಅಂತ ನಾನು ನಿಮಗೆ ಮುಂದೆ ತೋರಿಸ್ತೀನಿ. So again a glass jar. So ಇದೇ ರೀತಿಯಾದಂಥ ಇನ್ನೂ ಮೂರು ಜಾರ್ಸ್. ಲೈಕ್ ಫಸ್ಟ್ ನಾನು ಈ ಒಂದು ಜಾರ್ನ ತರಿಸ್ಕೊಂಡೆ ಆಯಿತಾ. ಈ ಒಂದು ಜಾರ್ನ ತರಿಸ್ಕೊಂಡಾಗ ನನಗೆ ಓಕೆ ನಾನು ಸೆಟ್ ಆಫ್ ತ್ರೀ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಮತ್ತು ಇಷ್ಟು ದೊಡ್ಡದು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನಗೊಂದು ಹಾಫ್ ಲೀಟ್ರ್ ಅಷ್ಟು ಬೇಕಿತ್ತು. ಸರಿ ಆಯ್ತು ನೋಡೋಣ ಅಂತ ತರಿಸ್ಕೊಂಡೆ. ಇದ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ಜಾಸ್ತಿ ಇಷ್ಟ ಆಯಿತು. ಅದಾದ ನಂತರ ಅನಿಸ್ತು ಇನ್ನೂ ಮೂರು ತರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಮತ್ತು ತುಂಬ ಆಫರ್ ಪ್ರೈಸಲ್ಲಿ ಚೆನ್ನಾಗಿ ಸಿಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಈ ಥರದ್ದು ಇನ್ನೂ ಮೂರು ಜಾರ್ಸ್ನ ತರಿಸ್ಕೊಂಡೆ. ಸೇಮ್ ಟು ಸೇಮ್ ಒಂದೇ ಥರ. ಸೊ ಟೋಟಲಿ ಇವಾಗ ನಾಲ್ಕು ಜಾರ್ ಆಯಿತು. ಏನು ಗೊತ್ತಾ, ನಾವು ಒಂದೇ ಸತಿ ಎಲ್ಲನೂ ಒಂದೇ ಸತಿ ಜಾಸ್ತಿ ಕ್ವಾಂಟಿಟಿನ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಎವ್ರಿ ಮಂತ್ ಅಥವಾ ಎವ್ರಿ ಟೂ ಮಂತ್ಸ್ಗೆ ಈ ಥರ ಪರ್ಚೇಸ್ ಮಾಡಿಕೊಂಡು ಕಂಪ್ಲೀಟ್ ನಮ್ಮ ಕಿಚನ್ ಒಂಥರ ಗ್ಲಾಸ್ ಪ್ಲಾಸ್ಟಿಕ್ ಫ್ರೀ ಆ ಥರ ಮಾಡ್ಕೋಬೋದು. ಮತ್ತು ಪ್ಯಾಕೇಜಿಂಗ್ ಮಾತ್ರ ಸಖತ್ತಾಗಿ ಮಾಡಿ ಕಳಿಸಿದ್ದಾರೆ. ಆ್ಯಕ್ಚುಲಿ ಅದು ಡ್ಯಾಮೇಜ್ ಎಲ್ಲ ಹೊರಗಡೆ ಜಸ್ಟ್ ಒಂದು ಈ ಥರ ಸ್ಕ್ರ್ಯಾಚ್ ಅಂತ ಹೇಳ್ತೀರ, ಕ್ರ್ಯಾಕ್ ಅಲ್ಲ, ಸುಮ್ಮನೆ ಹಿಂಗೆ ಲೈನ್ ಒಂದು ಸ್ಕ್ರ್ಯಾಚ್ ಥರ ಆ ಥರ ಆಗಿದೆ ಅಷ್ಟೇ. ನೋಡೋಣ, ಆದರೆ ಇದನ್ನ ರಿಟರ್ನ್ ಮಾಡಿದ್ರೆ ಮಾಡೋಣ, ರಿಟರ್ನ್ ಅಂದರೆ ಎಕ್ಸ್ಚೇಂಜ್ ಮಾಡೋಣ. ಸೊ ಹೇಗೆ ತೋರಿಸ್ತೀನಿ ನಾನು ನಿಮಗೆ ಇದನ್ನ, ಲೈಕ್ ಈಗ ನೋಡಿ, ಓ ಸಾರಿ. ಸೊ ಈ ರೀತಿಯಾದಂಥ ಸೆಟ್ ಆಫ್ ಫೋರ್ ಜಾರ್ಸ್ನ ತರಿಸ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ? Set of three plus one ಆ ಥರ. ನಿಮಗೆ ಎರಡು ಬೇಕು ಅಂದರೆ ಎರಡು, ಒಂದು ಬೇಕು ಅಂದರೆ ಒಂದು, ಎಷ್ಟು ಬೇಕಾದರೂ ತರಿಸ್ಕೋಬೋದು. ನಾನೇನು ಏನಕ್ಕಪ್ಪ ಅಂದರೆ ಈ ಥರ ಬೇಳೆಗಳು ಅದೆಲ್ಲನೂ ಇಟ್ಟರೆ ಇದರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೇ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಮೇನ್ ಇಂಟೆನ್ಷನ್ ಇದನ್ನ ತರಿಸೋದು ಬಂದು ಡ್ರೈ ಫ್ರೂಟ್ಸ್ ಇಡೋದಿತ್ತು. ಲೈಕ್ ಮೂರು ಜಾರಲ್ಲೂ ಒಂದರಲ್ಲಿ ಬಾದಾಮಿ, ಒಂದರಲ್ಲಿ ಗೋಡಂಬಿ, ಇನ್ನೊಂದರಲ್ಲಿ ಖರ್ಜೂರ, ಪಿಸ್ತಾ, ಈ ಥರ ಒಂದು ಮೂರು ಜಾರ್ಸ್ನ ಈ ಟ್ರೇ ಮೇಲೆ ಜೋಡಿಸೋಣ ಅಂತ ಅಂದ್ಕೊಂಡು ನಾನು ತರಿಸಿದ್ದನ್ನ. ಸೊ ಇವಾಗ ಪ್ಲ್ಯಾನ್ ಹೇಗಾಗುತ್ತೆ ಅಂತ ನೋಡಬೇಕು. ಓಕೆ, ಸೊ ಇದು ಕೂಡ ಆಯಿತು.
ಆ್ಯಂಡ್ ನನ್ನ ಲಾಸ್ಟ್ ನನ್ನ ಲಾಸ್ಟ್ ಪರ್ಚೇಸ್ ಬಂದು ಇದು ಇದು ಬಂದು ಅಗ್ಯಾರೋದು ಬ್ಲೆಂಡರ್ ವಿತ್ ಸ್ಲೈಸರ್. ಸೊ ಇದನ್ನ ಏನಕ್ಕೆ ತರಿಸ್ಕೊಂಡೆ ಅಂದರೆ ಇದರಲ್ಲಿ ಸ್ಲೈಸರ್ ಕೂಡ ಇದೆ, ಮತ್ತು ಮಿಕ್ಸರ್ ಜಾರ್ ಥರ ಬ್ಲೆಂಡರ್ ಕೂಡ ಇದೆ, ಜ್ಯೂಸರ್ ಥರ ಕೂಡ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ಕೊಂಡೆ. ಸೊ ಇದನ್ನು ನಾನು ಯೂಸ್ ಮಾಡಿದಾಗ ನಿಮಗೆ ಇದ್ರದ್ದು ಕಂಪ್ಲೀಟ್ ರಿವ್ಯೂನ ಶೇರ್ ಮಾಡ್ಕೊತೀನಿ, ಆಯಿತಾ? So yes, okay friends, so yes, ಇದಷ್ಟು ಬಂದು ನಾನು ನನ್ನ ಕಿಚನ್ಗೋಸ್ಕರ ತರಿಸಿರುವಂಥ ಐಟಮ್ಸ್ಗಳು. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ. ಸೊ ನಿಮ್ಗೇನಾದರೂ ಇಷ್ಟ ಆದರೆ ಸೊ ನಿಮ್ಗೇನಾದರೂ ಇಷ್ಟ ಆದರೆ ಒಂದು ಪುಟ್ಟ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಯಾವುದು ತುಂಬ ಜಾಸ್ತಿ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇದೇ ರೀತಿಯಾದಂಥ ಒಳ್ಳೆ ಒಳ್ಳೆ ವೀಡಿಯೋಸ್ನ, ಒಳ್ಳೆ ಒಳ್ಳೆ ಕಾಂಟೆಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆ ಹಾಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ಟ್ರಾನ್ಸ್ಫಾರ್ಮೇಷನ್ ವ್ಲಾಗ್ ಜೊತೆಗೆ. ಅಲ್ಲಿ ತನಕ bye, take care, love love.